ಧರಣಿಪತಿ ಕೇಳಿತ ಧರಣಿಪತಿ ಕೇಳಿತ ಕಾಶೀಪುರದಿ ದ್ರಪದುತೆ ಅಂಬೆಯೊಂದಿನ ಕಾಶೀಪುರದಿ ದ್ರಪದುತೆ ಅಂಬೆಯೊಂದಿನ ಪರಿವಿಡಿದು ಬಳಸಿರುವ ಸಖಿಯರ ನೋಡಿ ಸಂತಸದಿಂದಲೇ, ಪರಿವಿಡಿದು ಬಳಸಿರುವ ಸಖಿಯರ ನೋಡಿ ಸಂತಸದಿಂದಲೇ, ಸಂತಸದಿಂದಲೇ. ಪರಿವಿಡಿದು ಬಳಸಿರುವ ಸಖಿಯರ ನೋಡಿ ಸಂತಸದಿಂದಲೇ. ಆ
ಓ ನನ್ನ ನಲ್ಮೆಯ ಸಹೋದರಿಯರೇ, ಗೆಳತಿ, ವಿಶ್ವದಲ್ಲಿಯೇ ವಿಶ್ವವಿಖ್ಯಾತಿ ಹೊಂದಿರುವಂತಹ ಕ್ಷೇತ್ರ ಇದುವೇ ಅಲ್ವೇನೆ ಕಾಶಿ ಕ್ಷೇತ್ರ?
ಅಕ್ಕ. ಹ. ಹೌದು.
ಈ ಕಾಶಿ ಕ್ಷೇತ್ರದ ಧರ್ಮದರ್ಶಿಗಳಂತನಿಸಿಕೊಂಡವರು ನಮ್ಮ ತಂದೆ ಪ್ರತಾಪಸೇನ ಭೂಪತಿಗಳು.
ಹ. ಹ್ಮ್.
ಅವನ ಮುದ್ದಿನ ಮೂವರು ಹೆಣ್ಣು ಮಕ್ಕಳು ಅಂಬೆ, ಅಂಬಿಕೆ, ಅಂಬಾಲಿಕೆ ಎನ್ನುವ ಹಾಗೆ ಹೌದು ಸಕಾಲದಲ್ಲಿ ವಿದ್ಯಾಭ್ಯಾಸವನ್ನು ದೊರಕಿಸಿಕೊಟ್ಟವರಿದ್ದಾರೆ.
ಹ. ಹೌದು. ಹ್ಮ್.
ಕಾಶಿ ಕ್ಷೇತ್ರದ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾಭ್ಯಾಸ ನಮ್ಮದ್ದು.
ಹ. ಹ.
ಮಾಡಿದ ಪಾಪವನ್ನು ಹೋಗಲಾಡಿಸುವಂತಹ ಗಂಗೆಯಲ್ಲಿ ಜಲಕ್ರೀಡೆ ನಮ್ಮದ್ದು.
ಹ್ಮ್. ಹ್ಮ್.
ದಿನನಿತ್ಯಲೂ ವಿಶ್ವನಾಥನ ದರ್ಶನ ಭಾಗ್ಯ.
ಹ.
ಇದಕ್ಕಿಂತ ಸೌಭಾಗ್ಯ ಮತ್ತಿನ್ನೇನು ಬೇಕು ಹೇಳಿ?
ಏನು ಬೇಡ.
ಪ್ರಾಯಸಮ್ಮತವಂತ ಹೆಣ್ಣು ಮಕ್ಕಳ ಮದುವೆ ಮಾಡಬೇಕಾದ್ದು ತಂದೆ ತಾಯಿಯ ಆದ್ಯ ಕರ್ತವ್ಯವೇ ಸರಿ.
ಹ್ಮ್. ಹ್ಮ್.
ಹೀಗಿರುವಾಗ ನನ್ನ ನಮ್ಮಪ್ಪ ಮದುವೆ ತೀರ್ಮಾನಿಸಿದ್ದಾನೆ, ಅದು ಹೇಗೆ?
ಹ. ಹ್ಮ್.
ನಾಳೆ ಅಂತ ಹೇಳಿದ್ರೆ ವಿಕ್ರಮ, ವಿಕ್ರಮವೇ ಪಣ.
ಹ. ಹ.
ಆ ಪಣದಲ್ಲಿ ಯಾವಾತ ವ್ಯಕ್ತಿ ಗೆಲ್ಲುತ್ತಾನೋ ಗೆದ್ದಂತಹ ವ್ಯಕ್ತಿಗೆ ನಮ್ಮ ಮೂವರನ್ನು ಮದುವೆ ಮಾಡಿಕೊಡುವುದು, ಇದು ಅಲ್ವೇನೆ ವಿಶೇಷ ಅಂತ ಹೇಳಿದ್ರೆ?
ಹ್ಮ್. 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 ಹೌದಕ್ಕ.
ಅದಕ್ಕಾಗಿ ಎಲ್ಲ ಅರಸು ಮಕ್ಕಳಿಗೆ ಈಗಾಗಲೇ ಲೇಖನವನ್ನು ಬರೆದು ಕಳಿಸಿದ್ದಾನೆ.
ಹ್ಮ್. ಹೌದು.
ನಾನು ಯೋಚಿಸುವುದು ಗೆಳತಿಯರೇ, ನಾವು ಒಂದೇ ಅಂಗಳದಲ್ಲಿ ಆಟ ಪಾಠ ಊಟದಲ್ಲಿ ಎಲ್ಲದರಲ್ಲೂ ಕಾಲ ಕಳೆದಂತಹ ಹೆಣ್ಣು ಮಕ್ಕಳು ಒಂದೇ ಮನೆಯನ್ನ ಸೇರಿ ನೆಮ್ಮದಿಯಾಗಿ ಸಂತೋಷವಾಗಿ ಕಾಲ ಕಳೆಯಬೇಕು ಅಂತ ನಮ್ಮಪ್ಪ ಆಸೆ ಪಟ್ಟಿದ್ದಾನೆ ಅಂತಾದ್ರೆ ಇದು ನಮ್ಮ ಭಾಗ್ಯ ಅಲ್ವೇನೆ ಹೇಳಿ?
ಏನು? ಹ್ಮ್. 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 ಹೌದು.
ಹೌದಾ? ಅದಕ್ಕಾಗಿ ನಾಳೆ ಅಂತ ಹೇಳಿದ್ರೆ ಸ್ವಯಂವರ, ವಿಕ್ರಮವೇ ಪಣ.
ಹ್ಮ್. ಹಾ. ಹ್ಮ್. ಹ್ಮ್.
ಅದಕ್ಕಾಗಿ ಓ ಗೆಳತಿಯರೇ,
ಉರಗವೇಣಿಯರೆಲ್ಲ ಕೇಳಿರೆ, ಉರಗವೇಣಿಯರ ಉರಗವೇಣಿಯರ ಎಲ್ಲ ಕೇಳಿರೆ, ಸುರನದಿಯೋಳ್ ಈ ದಿನದೋಳ್ ಎರಕದಿ, ಸುರನದಿಯೋಳ್ ಈ ದಿನದಿ, ಸುರನದಿಯೋಳ ಈ ದಿನದೊಳೆರಕದಿಯೇ, ಸುರನದಿಯೋಳ್ ಈ ದಿನದೊಳ್ ಎರಕದಿಯ. ಸರಸದಿಯೋ ಜಲಕೇಳಿಯಾಡುವ, ಸರಸದ್ಯೋ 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 ಜಲಕೇಳಿಯೇ ನೀರಾಟ, ಜಲಕೇಳಿ ಆಡುವ ಏಳಿ ನೀವು ಏಳಿ ಕೇಳಿರೆನಲೋ. ಸರಸದ ಜಲ ಕೇಳಿ ಆಡುವ ಏಳಿರೆನಲು. ಆ
ಓ ಗೆಳತಿಯರೇ, ನಿಮ್ಮಲ್ಲಿ ವಿಶೇಷವಾದಂತ ವಿಷಯವನ್ನು ಹೇಳಬೇಕು ಅಂತ ಮನ ಹಪಾಪಿಸುತ್ತಾ ಉಂಟು.
ಅಕ್ಕ, ಏನದು? ಏನೇ ಅದು?
ನಾಳೆ ಅಂತ ಹೇಳಿದ್ರೆ ಮದುವೆಯಾಗಿ ಇನ್ನೂವರೆವರ ಮನೆಯನ್ನು ಸೇರಬೇಕಾದವರು.
ಹಾ,
ಬೇರೆಯವರ ಅಧೀನದಲ್ಲಿ ಇರ್ಬೇಕು.
ಹೌದು ತಾನೇ ಗೆಳತಿಯರೇ?
ಹ್ಮ್. ಓ, ಹಾ,
ಮದುವೆಯಾದ ಬಳಿಕ ನಮಗೆ ಯಾವುದೇ ರೀತಿಯಂತ ಸ್ವಾತಂತ್ರ್ಯ ದೊರಕುತ್ತದೆ ಹೇಳಲಿಕ್ಕಾಗೋದಿಲ್ಲ.
ಇಲ್ಲ. ಹ್ಮ್.
ಇಲ್ಲ.
ಮನೆಯ ವಾತಾವರಣ, ಸುತ್ತಲಿನ ಪರಿಸರ ಊಹನೆ ಮಾಡಲಿಕ್ಕೂ ಆಗು ಆಗಿರುವುದಿಲ್ಲ.
ಹಾ. ಹ್ಮ್. ಹೌದು.
ಹೋದ ಬಳಿಕವೇ ಗೊತ್ತಾಗುವುದು
ಹ್ಮ್.
ಗೊತ್ತಾಗುದು ಹೇಗೆ ಪರಿಸ್ಥಿತಿ ಅಂತ.
ನಮ್ಮ ಮನೆ ಮನೆತನ ಹೀಗೆ ಎನ್ನುವ ಹಾಗೆ.
ಹೌದು.
ಇಂದು ಚೆಲ್ಲಾಟ ಆಡುವಂತಹ ಚೆಲುವಿಯರು ನಾವು, ನಾಳೆ ಗಾಂಭೀರ್ಯ ತುಂಬಿದ ಗರತಿಯರು ನಾವಾಗುತ್ತೇವೆ.
ಹ್ಮ್. ಹೌದು.
ಹಾಗಾಗಿ ಇಂದಿನ ಈ ಸುದಿನವನ್ನ ಬಳಸಿಕೊಳ್ಳಬೇಕು.
ಹ್ಮ್. ಹಾ.
ಹೇಗೆ?
ಹೇಗೆ?
ಕಾಣುವಂತ ನಮ್ಮದಂತಹ ವನಕ್ಕೆ ಹೋಗಬೇಕು.
ಹ್ಮ್.
ವನ ವಿಹಾರ, ಜಲಕ್ರೀಡೆ ಇದನ್ನೆಲ್ಲ ಆಡಬೇಕನ್ನ ಆಸೆ ಆಗುತ್ತಾ ಉಂಟು.
ಹಾ. ಹ್ಮ್. ಹಾ.
ಬರ್ತೀರೇನೆ?
ಬರ್ತೀರೇನೆ ಅಂತ ಕೇಳುವ ಹಾಗಿಲ್ಲ.
ಹಾ,
ಬರ್ತೀಯಾ, ಬರ್ಲೇಬೇಕು ಅಂತ ಹೇಳ್ಬೇಕು.
ಹೌದಾ?
ಯಾಕೆ?
ಹಾ
ಒಂದೇ ತಾಯಿಯಿಂದ ಬಸುರಿಂದ ಬಂದವರು ನಾವು, ಒಂದೇ ಅಂಗಳದಲ್ಲಿ ಆಡಿ ಬೆಳೆದವರು, ಅಷ್ಟೇ ಅಲ್ಲ ಒಟ್ಟಿಗೆ ಇರುವವರು.
ಹಾ, ಹ್ಮ್ ಹ್ಮ್
ನಾಳೆಯೂ ಕೂಡ ಒಂದೇ ಮನೆಯನ್ನು ಸೇರ್ತೇವೆ ಅಂತ ಆದ್ರೆ ಈಗ ಒಟ್ಟಿಗೆ ಹೋಗುವುದರಲ್ಲಿ ಏನು ತಪ್ಪಿದೆ?
ನೀನು
ಖಂಡಿತವಾಗಿ ನಾನು ಬರ್ತೇನೆ.
ನೀನು ಬರುವುದೇ ಇಲ್ವೇನೋ ಮಾಡಿದ್ದೆ.
ಅಕ್ಕ, ನೀನು ಬರುವುದು ಕರೆದು ಹೇಗಾಯ್ತು ಗೊತ್ತಾ?
ಹೇಗೋ
ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಾಗಾಯ್ತು.
ತಿನ್ನುವುದೊಂದೇ ಅಂದ್ರೆ ಬರುವುದಕ್ಕೆ ಮನಸ್ಸುಂಟು ತಾನೆ?
ತಿನ್ನೋದೊಂದೇ ಬಾಕಿ. ಹೌದು.
ಹಾಗಾದ್ರೆ ಮತ್ತೆ ತಡ?
ಹೋಗೋಣ.
ತಾದಿ ತಾದೈ ತಾದಿ ತಾದೈ. ಸುರದಿಯರೆಲ್ಲರೂ ಬಿಂದು ಮಡಿಯನುಟ್ಟು, ಸುರದಿಯರೆಲ್ಲರೂ ಬಿಂದು ಮಡಿಯ ನೊಟ್ಟು ಮಿಂದು ಮಡಿಯ ನೊಟ್ಟು ಮುದದಿ ಗಂಗೆಯ ತಡಿಯಡೆಗೆ,
ಹೌದಾ?
ಮುದದಿ ಗಂಗೆಯ ತಡಿಯಡೆಗೆ. ವಿಧ ವಿಧ ಪುಷ್ಪ ಫಲಗಳ ಕೊಯ್ಯುತ್ತಾಗ, ವಿಧ ವಿಧ ಪುಷ್ಪ ಫಲಗಳ ಕೊಯ್ಯುತ್ತ, ಫಲಗಳ ಕೊಯ್ಯುತ್ತ ಅಧಿಕ ಸಂಪ್ರೀತಿಯೊಳಿರಲು, ಅಧಿಕ ಸಂಪ್ರೀತಿಯೊಳಿರಲು.
ವಿಧ ವಿಧ ಪುಷ್ಪ ಫಲಗಳ ಕೊಯ್ಯುತ್ತ ಅಧಿಕ ಪ್ರೀತಿಯೊಳಿರಲು.
ಗೆಳತಿಯರೇ, ಕಾಣುವಂತಹ ವನಕ್ಕೆ ಹೋಗಿ ವನವಿಹಾರ ಮಾಡಿದ್ದಾಯ್ತು.
ಅಕ್ಕ,
ಹ್ಮ್.
ಅಷ್ಟು ಮಾತ್ರವೇ ಅಲ್ಲ, ಕಾಣುತ್ತಿರುವಂತಹ ತಿಳಿಗೊಳದಲ್ಲಿ ಇಳಿದು ಜಲಕ್ರೀಡೆಯನ್ನು ಆಡಿ ಒತ್ತಿಯಾದ ಬಟ್ಟೆನೆಲ್ಲ ಬಿಚ್ಚಿಟ್ಟು ಮಡಿ ವಸನವನ್ನು ಉಟ್ಟಿದ್ದೇವೆ.
ಆಹಾ. ಹ್ಮ್. ಹಾ. ಹ್ಮ್. ಹೌದು.
ಉಟ್ಟಂತಾಯ್ತು.
ಇಷ್ಟಕ್ಕೆ ಸಾಕಾಗ್ತದೇನೆ?
ಮತ್ತೆ?
ಮತ್ತೇನ್ ಬೇಕೆ?
ಹೆಣ್ಣಿನ ಶೃಂಗಾರ ಪರಿಪೂರ್ಣತೆ ಆಗಬೇಕು ಅಂತಾದ್ರೆ
ಹಾ,
ಹ್ಮ್.
ಮುಡಿಗೆ ಹೂವು ಬೇಕು.
ಹೌದು.
ಹೌದಲ್ಲ?
ಮೊದಲು ಬೇಕಾಗಿರುವುದು, ಆ
ದುಂಬಿಗೆ,
ಹ್ಮ್,
ಬಳಿಕ
ಆಮೇಲೆ ದೇವರಿಗೆ,
ದೇವರಿಗೆ, ನಮ್ಮಂತ
ಉಳಿದದ್ದು
ನಮಗೆ.
ಹುಡುಗಿಯರಿಗೆ.
ನಾವು ನಮ್ಮಂತ ಹೆಣ್ಣು ಮಕ್ಕಳಿಗೆ.
ಹ್ಮ್,
ಹೌದು.
ಹಾಗಾದ್ರೆ ತಡ ಮಾಡುವುದಲ್ಲ, ನಾನಾ ರೀತಿಯ ಸುಮಗಳು ನಿಂತಿವೆ.
ಹಾ. ಬಗೆ ಬಗೆ ಇದ್ದು ಬಣ್ಣ ಬಣ್ಣದ್ದು.
ನಿನಗೆ ಹೂವ?
ನನಗೆ ಮಾಮರದ ತುದಿಯಲ್ಲಿ ಮಲ್ಲಿಗೆ ಹೂ ಉಂಟು.
ನಿನಗೆ?
ನಾನು ಗುಲಾಬಿ.
ಹೌದಾ?
ಹಾ, ನಿನ್ಗೇನ
ನನಗೇನಂತ ಕೇಳುವುದೇ ಇಲ್ವಾ?
ನಿನಗೇನು?
ನಾನೊಂದು ಹೂವಿನ ಮೇಲೆ ಕಣ್ಣಿಟ್ಟಿದ್ದೇನೆ,
ಯಾವುದೇ ಅದು?
ಯಾವುದೇ ಅದು?
ಆ ಹೂವು ಸಿಗ್ತದೆ, ಏನ್ ಮಾಡ್ತೇನೆ?
ಕೊಯ್ಯೋಣ ಬಾರೆ ಹೂವ ಕೊಯ್ಯೋಣ ಬಾರೆ, ಮಾಲಿನಿಯೋಣ ಬಾರೆ ಹೂವ ಕೊಯ್ಯೋಣ ಬಾರೆ.